ನಾನು ಡಾಕ್ಟರ್ PS Kanan ಅವರಂತ ಕೃಷಿ ಇಂಜಿನಿಯರ್ ಮತ್ತು ಮುಖ್ಯ ವಿಜ್ಞಾನಿ, ನೀರಾವರಿ ನೀರು ನಿರ್ವಹಣೆ ಸಂಶೋಧನಾ ಕೇಂದ್ರ ಅರಭಾವಿ. ಈ ಸಲ ಕೃಷಿ ಮೇಳದಲ್ಲಿ ನಾವು ಈ ಅಂತರ್ಜಲ ಮರುಪೂರ್ಣ ಬೋರ್ವೆಲ್ಗಳನ್ನು ಹೆಂಗೆ ರೀಚಾರ್ಜ್ ಮಾಡ್ಕೋಬೇಕು ಅನ್ನೋ ಮಾಡೆಲ್ ಮೂಲಕ ತೋರಿಸ್ತಾ ಇದ್ದೀವಿ. ಎಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಬೋರ್ವೆಲ್ಗಳಿಗೆ ನೀರು ಕಡಿಮೆ ಆಗ್ತಾ ಇದೆ, ಉಪ್ಪು ನೀರು ಬರ್ತಾ ಇದೆ, ಆಮೇಲೆ ಸ್ವಲ್ಪ ಹೊತ್ತು ನೀರು ಬರುತ್ತೆ, ಆಮೇಲೆ ಬಂದಾಗುತ್ತೆ. ಅಂತರ್ಜಲ ಏನಾಗ್ತದೆ, ವರ್ಷ ವರ್ಷ ಕೆಳಗಿಳಿತಾ ಇದೆ. 300, 400, 500, ಈಗ 1000ನೂ ಹೋಗ್ತಾ ಇದೆ, 1000 ಅಡಿ. ಯಾಕಾಗ್ತಾ ಇದೆ ಅಂದ್ರೆ ಬರೀ ನಾವು ಬೋರ್ವೆಲ್ ಕೊರಿತಾ ಹೋಗ್ತಾ ಇದ್ವಿ, ಆದ್ರೆ ರೀಚಾರ್ಜ್ ಮಾಡ್ತಾ ಇಲ್ಲ. ಈ ಹೆಂಗ್ ರೀಚಾರ್ಜ್ ಮಾಡೋದು ಅಂದ್ರೆ ಇದೊಂದು ಜೋಡು ರಿಂಗ್ ತಂತ್ರಜ್ಞಾನ ಅಂತ ಮಾಡಿದ್ವಿ. ಏನ್ ಜೋಡು ರಿಂಗ್ ಅಂದ್ರೆ ಈ ನೀರು ಹರಿದು ಹೋಗೋದನ್ನ ನೀವು ತಗೊಳ್ಬೇಕು. ಎಲ್ಲಿ ಕೃಷಿ ಹೊಂಡ, ಇಲ್ಲಿ ಹೂಳು ಘಟಕ, ಇಲ್ಲಿಂದ ಕೃಷಿ ಹೊಂಡ, ಕೃಷಿ ಹೊಂಡಕ್ಕೆ ಏನು ಬೋರ್ವೆಲ್ ಇದೆಯಲ್ಲ, ಇದ್ರ ಸುತ್ತ ಇಲ್ಲಿ ಏನು ರಿಂಗ್ ಹಾಕಿದೀವಲ್ಲ, ಆ ತರ ಒಂದು ಸಿಮೆಂಟ್ ರಿಂಗ್ ಒಂದು 8 ರಿಂಗ್ ಬರ್ತದೆ. 8 ಅಡಿ ಆಳ, 4 ಅಡಿ ಅಗಲ, 8 ಅಡಿ ಉದ್ದ ಒಂದು ತೆಗಿಬೇಕು. ತೆಗೆದ್ಮೇಲೆ ಏನಾಯ್ತಂದ್ರೆ ಕೆಳಗಡೆಯಿಂದ ಈ ರಿಂಗ್ ಒಂದೊಂದು ರಿಂಗಿಗೆ ಒಂದೊಂದು ತರ ಮಟೀರಿಯಲ್ಗಳು ಹಾಕೋತ ಬರ್ಬೇಕು. ಬನ್ನಿ ತೋರಿಸ್ತೀನಿ. ಇದು ಮಳೆ ನೀರು ಕೊಯ್ಲು ಮಾಡಿದ್ದು ಕೃಷಿ ಹೊಂಡದಲ್ಲಿ ಬರ್ತಕ್ಕಂಥ. ಈ ಕೃಷಿ ಹೊಂಡದಿಂದ ಈ ನಾವು ರೀಚಾರ್ಜ್ ಪಿಟ್ ಅಂತೀವಿ, ಮರುಪೂರ್ಣ ಘಟಕ ಇದು. ಮರುಪೂರ್ಣ ಘಟಕ ಕೆಳಗಡೆ ದೊಡ್ಡ ದಪ್ಪ ಕಲ್ಲು 1 ಅಡಿ, ಆಮೇಲೆ ಸಣ್ಣ ಕಲ್ಲು, ಆಮೇಲೆ ಕಡಿ, ಸಣ್ಣ ಕಡಿ, ಮಧ್ಯಮ ಸಣ್ಣದು, ಆಮೇಲೆ ಉಸುಕು, ಇದ್ದಲು ಮತ್ತು ಉಸುಕು. ಕಡಿ ಅಂದ್ರೆ ಜಲ್ಲಿ, 20 mm ಜಲ್ಲಿ, 40 mm ಜಲ್ಲಿ ಅಂತೀವಲ್ಲ, ಈ ರೋಡ್ ಸೈಡ್ ಎಲ್ಲ ಹಾಕ್ತಾರೆ ನೋಡಿ ಜಲ್ಲಿ. ಇದು ಹಾಕೊಂಡು ಇದು ರಿಂಗಲ್ಲಿ ಕಲ್ಲು, ಕಡಿ, ಮಧ್ಯಮ ಕಡಿ, ಕಡಿ ಹಾಕೋಬೇಕು. ಈ 8 ಅಡಿ, 8 ಅಡಿ ಏನು ಕೇಸಿಂಗ್ ಇದೆಯಲ್ಲ, ಮ್ಯಾಲೆ 2 ಅಡಿ, ಕೆಳಗೆ 2 ಅಡಿ ಬಿಟ್ಟು 4 ಅಡಿಗೆ ನಾವು ಹೋಲ್ ಹಾಕೋಬೇಕು. ಸಣ್ಣ ಸಣ್ಣ ಈ ಕಿರು ಬೆರಳು ಗಾತ್ರಕ್ಕಿಂತ ಕಡಿಮೆ ಇರುವಂಥವು ಒಂದು 40ರಿಂದ 50 ರಂಧ್ರಗಳನ್ನ ಕೊರಿಬೇಕು. ಕೊರೆದ ಮೇಲೆ ನಾವು ನೈಲಾನ್ ಮೆಶ್ ಅಂತ ಬರ್ತದೆ, ಸೊಳ್ಳಿ ಪರ್ದೆ ಏನಂತೀವಲ್ಲ, ಅದನ್ನ 5 ಸುತ್ತು, ಕನಿಷ್ಠ 5 ಸುತ್ತು ಹಾಕಿ ಬಿಗಿಬೇಕು. ಇಲ್ಲಿ, ಇಲ್ಲಿ, ಇಲ್ಲಿ 3 ಕಡೆ. ಆಮೇಲೆ ಏನಾಗ್ತದೆ, ಹರಿದು ಬರ್ತಕ್ಕಂಥ ಮಳೆ ನೀರೇನು ಹರಿದು ಹಳ್ಳಕ್ಕೆ ಹೋಗ್ತಿರ್ತದಲ್ಲ, ಅದನ್ನ ನೀವು ಇಲ್ಲಿ ತಗೊಂಡ್ ಬಂದು ರೀಚಾರ್ಜ್ ಪಿಟ್ಟಿಗೆ ಹಾಕೊಂಡು ಇಲ್ಲಿಂದ ಫಿಲ್ಟರ್ ಆಗಿ ನೀರು ಫಿಲ್ಟರ್ ಆಗ್ತಾ ಹೋಗ್ತದೆ. ಮಳೆ ನೀರು ಇಲ್ಲಿಂದ ಕೆಳಗಡೆ ಏರ್ತಾ ಹೋಗುತ್ತೆ. ನೀವು ಕೇಸಿಂಗ್ ಅಲ್ಲಿ ರಂಧ್ರಗಳು ಹಾಕಿರ್ತೀರಿ, ಆ ರಂಧ್ರಗಳ ಮೂಲಕ ನಿಮ್ದು 400 ಅಡಿ ಇದ್ರೆ 400 ಅಡಿಗೆ ನೀರು ಹೋಗುತ್ತೆ. ಅಂದ್ರೆ ಅಂತರ್ಜಲ ಮರುಪೂರ್ಣ ಫಾಸ್ಟ್ ಆಗುತ್ತೆ. ಈ ಮಳೆಯಿಂದ ಅಂತರ್ಜಲ ಮರುಪೂರ್ಣ ಆಗ್ತದೆ ಸ್ವಾಭಾವಿಕವಾಗಿ. ಅಂತ
ನಾವು ಬೋರ್ ಹೊಡಿತೇವೆ, ನೀರ್ ಬೀಳಲ್ಲ, ಅದಕ್ಕೆ ರೀಚಾರ್ಜ್
ಬೋರ್ ಹೊಡಿತೀರಿ, ನೀರ್ ಬೀಳಲ್ಲ ಅಂತ ಗೊತ್ತಾಗುತ್ತೆ. ಈಗ ಅದನ್ನ ಹಂಗೆ ಮುಚ್ಚಕ್ ಹೋಗ್ಬೇಡ್ರಿ, ಹೆಂಗಾದ್ರೂ ಹೊಡೆದಿದ್ದೀರಿ, ಅದ್ರ ಸುತ್ತ ಒಂದು ರೀಚಾರ್ಜ್ ಪಿಟ್ ಮಾಡಿದ್ರೆ ನಿಮ್ಗೆ ಅಂತರ್ಜಲ ಆ ಭಾಗಕ್ಕೆ ಹೆಚ್ಚಾಗುತ್ತೆ.
ಖರ್ಚು ಎಷ್ಟು?
ಇದು ಖರ್ಚು 25ರಿಂದ 30 ಸಾವಿರ ಆಗುತ್ತೆ. ನಿಮ್ಮ ಜಮೀನಲ್ಲಿ ನಿಮ್ಮಲ್ಲಿ ಈ ಕಲ್ಲು ಕಡಿ ಎಲ್ಲ ಇತ್ತಂದ್ರೆ 15ರಿಂದ 20 ಸಾವಿರದವರೆಗೂ ಮುಗಿತದೆ.
ಎಷ್ಟು ಬೈ ಎಷ್ಟು ಇರ್ಬೇಕು
ಇಲ್ಲ, ಕೇಸಿಂಗ್ ಸುಮಾರು 20 ಅಡಿ 40 ಅಡಿ ಕೇಸಿಂಗ್ ಇರುತ್ತೆ. ನಾವು ಹೇಳೋದು ಬರೀ 8 ಅಡಿ, ಭೂಮಿಯಿಂದ 8 ಅಡಿ ನೀವು ಆಳವನ್ನು ತೆಗ್ತಬೇಕು, 8 ಅಡಿ ಹಾಕೋಬೇಕು. ಇದು 8 ಅಡಿ ಇದೆ. 2 ರಿಂಗ್ ಹಾಕೋದ್ರಿಂದ 3.5 ಅಡಿ, ಇದು 2 ರಿಂಗ್ ಅಂದ್ರೆ 8 ಅಡಿ ಆಗುತ್ತೆ. ಇದು 4 ಅಡಿ ತೆಗ್ದು ತಕೊಂಡು ಕೇಸಿಂಗ್ ಪೈಪ್ ಕೆಳಗಡೆ ಒಂದು ಅರ್ಧ ಅಡಿ ಸಿಮೆಂಟ್ ಕಾಂಕ್ರೀಟ್ ಹಾಕೋಬೇಕು ಗಟ್ಟಿಯಾಗಿ ನಿಲ್ಲಿಕ್ಕೆ. ಅದಾದ್ಮೇಲೆ ನೀವೆಲ್ಲವನ್ನು ಜೋಡಿಸ್ಕೊತ ಬರ್ಬೇಕು. ಅವಾಗ ಏನಾಗುತ್ತೆ, ಇನ್ನು ಬೆಳವಟಿಗೆಯಲ್ಲಿ ಮಾಡಿದಾಗ 4 ವರ್ಷದಲ್ಲಿ ಸುಮಾರು 12 ಲಕ್ಷ ಲೀಟರ್ ನೀರು ಬೋರಿ ಹಾಕಿದೆ.
ಕೆಳಗಡೆ ಕೇಸಿಂಗ್ ಪೈಪ್ ಏನಾರು ಬೆಡ್ ಹಾಕ್ಬೇಕಾ?
ಹಾ, ಕಾಂಕ್ರೀಟ್ ಬೆಡ್ ಸ್ವಲ್ಪ ಸ್ವಲ್ಪ 1 ಅಡಿ ಇದೆ ಅಷ್ಟೇ, ಕೆಳಗಡೆ ಇಲ್ಲಿರುತ್ತಲ್ಲ ಸ್ವಲ್ಪ, ಪೂರ್ತಿ ಅಲ್ಲ, ಸ್ವಲ್ಪ ಅದ್ರ ಸುತ್ತ ಒಂದು ಅರ್ಧ ಅಡಿ. ಇನ್ನು 4 ವರ್ಷದಲ್ಲಿ 12 ಲಕ್ಷ ಲೀಟರ್ ನೀರು ಒಳಗೆ ಹಾಕಿದ್ವಿ. ಇದ್ರ ಖರ್ಚು 25,000ರಿಂದ 30,000 ಆಗುತ್ತೆ. ನೀವು ಕೃಷಿ ಹೊಂಡ ಮಾಡ್ಕೊಳ್ಳೋದಾದ್ರೆ ಮತ್ತೆ ಒಂದು 30-40 ಸಾವಿರ ರೂಪಾಯಿ ಆಗುತ್ತೆ. ನಾವು 12 ಲಕ್ಷ ಲೀಟರ್ ನೀವು ಲೆಕ್ಕ ತೆಗೆದ್ರೆ 1 ಲೀಟರ್ಗೆ 6 ಪೈಸಾ ನಾವು ಖರ್ಚು ಮಾಡಿದ್ದೀವಿ. 1 ಲೀಟರ್ಗೆ 6 ಪೈಸಾ ಶುದ್ಧವಾದ ಮಳೆ ನೀರು ಅಷ್ಟು ಕಡಿಮೆ ಖರ್ಚಿನಲ್ಲಿ ನೀವು ಅಂತರ್ಜಲಕ್ಕೆ ಹಾಕೋಬಹುದು. ಈ ಕರ್ನಾಟಕದಲ್ಲಿ ಅಂತರ್ಜಲ ಬಹಳ ಕಡಿಮೆ ಆಗ್ತಾ ಇದೆ, ಸೌಳ್ ನೀರು ಬರ್ತಾ ಇದೆ. ಯಾಕಂದ್ರೆ ಬೋರ್ವೆಲ್ ಹೆಚ್ಚು ಮಾಡೋದು ಪರಿಹಾರ ಅಲ್ಲ. ಇದ್ದ ಬೋರ್ವೆಲ್ಗೆ ನೀವೇನ್ ಹೇಳಿದ್ರಲ್ಲ, ನೀರು ಬರಲ್ಲ, ಕಡಿಮೆ ನೀರು ಬರ್ತದೆ. ಆ ಬೋರ್ವೆಲ್ಗೆ ಎಲ್ಲ ಮರುಪೂರ್ಣ ಮಾಡಿದ್ರೆ ಎಲ್ಲರಿಗೂ ಅಂತರ್ಜಲ ಹೆಚ್ಚಾಗುತ್ತೆ.